ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni Reach Root Premium Hair Oil.
ನೇರವಾಗಿ ಎಂಥವರಿಗೂ ಸಹ ನೀವು ರಾಜ್ಯದಲ್ಲಿ ಯಾರಿಗೆ ನಾಗರಿಕ ಕೇಳಿದ್ರು, ಒಬ್ಬ ಸಾಮಾನ್ಯ ವ್ಯಕ್ತಿ ಚುನಾವಣೆ ಮುಗಿಸಿ ಆರು ಗಂಟೆಯಲ್ಲಿ ವೀಸಾ ತಗೊಂಡು ಎಲ್ಲೋ ಜರ್ಮನಿಗೆ ಹೋಗ್ತಾರೆ ಅಂದರೆ ಅದರಲ್ಲಿ ನೇರವಾಗಿ ಗೊತ್ತಾಗ್ತದೆ ಬಿ ಜೆ ಪಿಯವರು ಅವರಿಗೆ ಕೈಯನ್ನು ಹಿಡಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಟಿ ವಿಯನ್ನು ನೋಡ್ತಾಯಿದ್ದೆ, ಅವಾಗೂ ಇದು ರಾಜಕೀಯ ಷಡ್ಯಂತ್ರ ಅಂತ ಬಿ ಜೆ ಪಿ ಕೆಲವು ನಾಯಕರು, ಜೆ ಡಿ ಎಸ್ ನಾಯಕರು ಹೇಳ್ತಾಯಿದ್ರು. ಯಾವ ರೀತಿ ರಾಜಕೀಯ ಷಡ್ಯಂತ್ರ ಇದು? ಇದರಲ್ಲಿ ನೇರವಾಗಿ ಬಿ ಜೆ ಪಿ ಅವರಿಗೆ ಕೈಲಿ ಫಸ್ಟು ಪೆನ್ ಡ್ರೈವ್ ಯಾರಿಗೆ ಸಿಕ್ಕಿದಂದರೆ ಬಿ ಜೆ ಪಿ ಅವ್ರ ಕೈಲಿ, ಆ ಬಿ ಜೆ ಪಿ ನಾಯಕರು ಮತ್ತು ಅಲ್ಲಿನ ಒಂದು ಎಲೆಕ್ಷನ್ ನಿಲ್ಲಬೇಕು ಅಂತ ಏನು ಸಾಕಷ್ಟು ತಯಾರು ಮಾಡಿದರು, ಅವ್ರ ಕೈಲಿ ಸಿಕ್ಕಿದ್ದು. ಅವರು ಬಿ ಜೆ ಪಿ ನಾಯಕರಿಗೆಲ್ಲ ಪತ್ರ ಬರೆದಿದ್ದು ನಿಜ, ಅವ್ರ ಗಮನಕ್ಕೆ ತಗೊಬಂದಿದ್ದು ನಿಜ. ಆದರೆ ಎಲ್ಲೋ ಒಂದು ಕಡೆ ಬಿ ಜೆ ಪಿ ನಾಯಕರು ಒತ್ತಡಕ್ಕೆ ಮಣಿದು Prajwal Revanna ಅವ್ರಿಗೆ ಮತ್ತೆ ಅವಕಾಶವನ್ನು ಕೊಟ್ಟಿದ್ದು. ಈಗ ಲೀಕ್ ಮಾಡಿದ್ದು ಯಾರು? ಬಿ ಜೆ ಪಿಯವ್ರು ತಾನೇ. ಈ ವಿಚಾರ ಯಾರಿಗೆ ಗೊತ್ತಿತ್ತು? ಬಿ ಜೆ ಪಿ ನಾಯಕರಿಗೆ ತಾನೇ ಗೊತ್ತಿದ್ದು. ಎಲ್ಲರಿಗೂ ಕೇಂದ್ರದಿಂದ ಹಿಡಿದು ಎಲ್ಲರಿಗೂ ಗೊತ್ತಿದ್ದು ಯಾರಪ್ಪ ಅಂದರೆ ಇವರಿಗೆ. ಸೊ ಆಮೇಲೆ ಬಿ ಜೆ ಪಿಯವ್ರನ್ನ ಬಿ ಜೆ ಪಿಯವ್ರಿಗೆ ಈ ಪ್ರಾದೇಶಿಕ ಪಕ್ಷಗಳ ಮೇಲೆ ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಇದಿಲ್ಲ. ಅವ್ರನ್ನ ಎಷ್ಟು ಬೇಗ ಇಡೀ ದೇಶದಲ್ಲಿ ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸ್ಬೇಕು ಅಂತ ಅವ್ರದ್ದೊಂದಿದು. ಜೆ ಡಿ ಎಸ್ ಪಾಪ ದೇವೇಗೌಡರು ಕಷ್ಟಪಟ್ಟು ಜೆ ಡಿ ಎಸ್ ಪಕ್ಷವನ್ನು ಕಟ್ಟಿದರು. ಬಿ ಜೆ ಪಿಯವರು ಅವ್ರನ್ನ ಸೇರಿಸ್ಕೊಂಡು ಬಿ ಜೆ ಪಿ ಅಲೈನ್ಸ್ ಮಾಡಿಕೊಂಡು ಆ ಪಕ್ಷವನ್ನು ಮುಗಿಸಿದ್ರು. ಉದಾಹರಣೆಗಳು ತಾವು ಪಂಜಾಬಲ್ಲಿ ಅಕಾಲಿದಳ ಇವತ್ತು ಯಾವ ಪರಿಸ್ಥಿತಿ ಇದೆ, ಮಹಾರಾಷ್ಟ್ರದಲ್ಲಿ ಶಿವಸೇನೆ ಜೊತೆ ಇದ್ದು ಶಿವಸೇನಲ್ಲಿ ಎರಡು ಒಡೆದಾಕಿದ್ರು, ಎನ್ ಸಿ ಪಿನ ಎರಡು ಉದ್ಭವ ಮಾಡಿದ್ರು. ಈ ತಮಿಳ್ನಾಡಲ್ಲಿ ಎ ಡಿ ಎಮ್ ಕೆ ಪರಿಸ್ಥಿತಿ ಏನಿದೆ, ಈಗ ಕರ್ನಾಟಕದಲ್ಲಿ ಜೆ ಡಿ ಎಸ್ಸು, ಇದೇನು ಹೊಸ್ತೇನಲ್ಲ. ಸೊ ನರೇಂದ್ರ ಮೋದಿಯವರು ಅಮಿತ್ ಶಾ ಮೌ ಮೌನ ಯಾಕೆ ಈ ವಿಚಾರದಲ್ಲಿ? ಇಷ್ಟೆಲ್ಲ ಆದಮೇಲೆ ಯಾಕೆ ಮೌನ ವಹಿಸ್ತಾ ಇದ್ದಾರೆ? ಇದಕ್ಕೆ ನರೇಂದ್ರ ಮೋದಿರವರು ಈ ದೇಶದ ಇತಿಹಾಸದಲ್ಲೇ ಈ ರೀತಿಯಾದಂಥ ಘಟನೆ ನಾವು ಯಾರು ನೋಡಲಿಕ್ಕೆ ಕೇಳಲಿಕ್ಕೆ ಸಾಧ್ಯ ಇಲ್ಲದೆ ಇರೋಂಥದ್ದು. ಆದರೆ ಸ್ಟೇಜ್ ಮೇಲೆ ಬರ್ತಾರೆ ನರೇಂದ್ರ ಮೋದಿಯವರು, Prajwal Revanna ನೀವು ಏನಾರ ಓಟು ಹಾಕಿದ್ರೆ, ಬೆಂಬಲಿಸಿ ಓಟ್ ಹಾಕಿದ್ರೆ ನೀವು ನನ್ನನ್ನು ಒಂದು ಮಜಬೂತ್ ಮಾಡ್ದಂಗೆ ಅಂತ ನರೇಂದ್ರ ಮೋದಿಯವರು ಹೇಳಿಕೆಗಳನ್ನ ಕೊಡ್ತಾರೆ. ಈ ಪ್ರಕರಣ ಬಂದು ಎಲ್ಲ ಆದಮೇಲೆ ನರೇಂದ್ರ ಮೋದಿಯವರು ದಾವಣಗೆರೆಗೆ ಬರ್ತಾರೆ. ಇಡೀ ರಾಜ್ಯ ಜನ ಎಲ್ಲೋ ಒಂದು ಕಡೆ ಈ ವಿಚಾರವಾಗಿ ನರೇಂದ್ರ ಮೋದಿಯರವರು Prajwal Revanna ರವರ ಪ್ರಕರಣದ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತಾ ಎಲ್ಲರೂ ಕಾಯ್ತಾಯಿದ್ರು. ಆದರೆ ಅದ್ರ ಬಗ್ಗೆ ಒಂದು ಶಬ್ದವನ್ನು ಎತ್ತಿಲ್ಲ. ಆದರೆ B J P Amit Shah ಏನು ಮಾಡ್ತಿದ್ದಾರೆ?
ಅಲ್ಲಿ ನೇಹ ಮನೆಗೆ ಹೋಗಿದ್ರು. ಕರ್ನಾಟಕದಲ್ಲಾಗಲಿ ಇಡೀ ದೇಶದಲ್ಲಿ ಯಾರೇ ಮಹಿಳೆ ಜೊತೆ ಆದರೆ ಅನ್ಯಾಯ ಆದರೆ ಅದು ಅನ್ಯಾಯ, ಅವ್ರಿಗೇನಾರ ನೋವಾದರೆ ಆ ವಿಚಾರಕ್ಕೆ
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ಧ್ವನಿ ಎತ್ತಬೇಕು. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ನೇಹಾರ್ ಮನೆಗೆ ಹೋಗಿದ್ರು, ಆದರೆ ಇವರು ನಡ್ಡಾ ಅವ್ರನ್ನ ಕರ್ಕೊಬಂದರು. ಈಗ ಈ ಸಾಕಷ್ಟು ಈಗ ನಾನ್ನೂರು ಮಹಿಳೆಯರು ಏನು ಈಗ ಇದ್ದಾರೆ, ಸಾಕಷ್ಟು ಆತ್ಮಹತ್ಯೆಗಳಾಗ್ತಾ ಇದೆ. ಅವನ್ನೆಲ್ಲ ಈಗ ಯಾವ ರೀತಿ ಸಮರ್ಥಿಸ್ಕೋತಾರೆ ಬಿ ಜೆ ಪಿಯವರು ಇದನ್ನು? ಅವ್ರ ಮನೆಗೆ ಯಾವಾಗ ಹೋಗ್ತಾರೆ? ಇದನ್ನು ಸಹ ಹೇಳ್ಬೇಕಲ್ಲ, ಯಾಕೆ ಹೇಳ್ತಾ ಇಲ್ಲ? ಬಿ ಜೆ ಪಿ ನಾಯಕರು ಎಲ್ಲೋ ಒಂದು ಕಡೆ ಹೇಳ್ತಾರೆ, ಅರವಿಂದ್ ಲಿಂಬಾವಳಿಯವರು ಹೇಳಿಕೆ ಕೊಟ್ಟಿದ್ದಾರೆ, ಈ ಒಂದು ಘಟನೆಯಿಂದ ಪಕ್ಷಕ್ಕೆ ಮುಜುಗರ ತಂದಿದೆ ಅಂತ ಅರವಿಂದ್ ಲಿಂಬಾವಳಿ ಅವ್ರದ್ದು ಹೇಳಿಕೆಯನ್ನು ನೋಡಿದೆ. ಇನ್ನೂ ಸಾಕು. ಆದರೆ ಸರಿಯಾಗಿ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ವಿಜಾನ್ ವಿಜೇಂದ್ರರವರ ಏನು ನಿಲುವು?
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.